ಮಠಗಳು ಭಕ್ತಿ ಜ್ಞಾನ ಕಾಯಕದ ತಾಣಗಳಾಗಬೇಕು ವಿನಃ ಅವುಗಳು ಕೇವಲ ಲೇವಾದೇವಿ ಮಾಡುವ ಬ್ಯಾಂಕ್ಗಳಾಗಬಾರದು ಎಂದು ಸಾಣೆಹಳ್ಳಿ ಮಠದ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಹೇಳಿದ್ದಾರೆ. ಹೊಸದುರ್ಗ ತಾಲೂಕಿನ ಸಾಣೆಹಳ್ಳಿ ಮಠದಲ್ಲಿ ಇಂದು ನಡೆದ ಒಲಿದಂತೆ ಹಾಡುವೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಮಠಗಳು ಹಣಕ್ಕಿಂತ ಆದರ್ಶಕ್ಕೆ ಒತ್ತು ನೀಡಬೇಕು. ಸ್ವಾಮಿಗಳಾಗುವುದು ಅಂದರೆ ಸುಖದ ಸುಪ್ಪತ್ತಿಗೆ ಅಲ್ಲ. ಸ್ವಾಮಿಗಳನ್ನ ಮೆಚ್ಚುವ ಮಾರ್ಗ ಇರುವಂತಹ ಚುಚ್ಚುವ ವರ್ಗವೂ ಇರುತ್ತದೆ. ಮೆಚ್ಚಿದಾಗ ಹಿಗ್ಗದೆ, ಚುಚ್ಚಿದಾಗ ಕುಗ್ಗದೆ ಸ್ಥಿತಿ ಪ್ರಜ್ಞತ್ವ ಕಾಯ್ದುಕೊಳ್ಳಬೇಕು ಎಂದು ತಿಳಿಸಿದ್ದಾರೆ.
ಬೆಳ್ಳಿ ಅಲ್ಲ, ವಜ್ರ ಅಂತ ಹೇಳ್ಬೋದು ನಾವು. ಹಾಗಾಗಿ ಮುಕ್ತಾಯಕ್ಕ ಉಲಿಯದಿರೋ ಭಾವ ಎಂದಾಗ ಅಲ್ಲಮ ಹೇಳಿದಂಥ ಮಾತು ನೋಡಮ್ಮ, ಮಾತು ಜ್ಯೋತಿರ್ಲಿಂಗ ಅಂತ. ಈ ಮೇಲ್ಕಂಡ ವಚನದಲ್ಲಿ ಜ್ಞಾನದ ಮಹತ್ವವನ್ನು ಕುರಿತು ಪ್ರಭುದೇವರು ಜನರಿಗೆ ಅರಿವನ್ನ ಮೂಡಿಸಿದ್ದಾರೆ. ಶಿವಯೋಗಿ ಸಿದ್ದರಾಮೇಶ್ವರರು ಹೇಳುವ ಹಾಗೆ ಜ್ಞಾನಿಯ ಲಕ್ಷಣ ಅಂದ್ರೆ ನುಡಿದಂತೆ ನಡೆಯುವಂಥದ್ದು, ತ್ರಿಕಾಲ ಲಿಂಗ ಪೂಜಕನಾಗಿರುವಂಥದ್ದು, ಆತ ಅಹಂಕಾರದ ಮೊಟ್ಟೆ ಆಗದೆ ವಿನಯವಂತನಾಗಿರ್ಬೇಕು. ಆದ್ರೆ ಎಷ್ಟೋ ಜನರು ತಾವು ಜ್ಞಾನಿಗಳು, ಪಂಡಿತರು ಅನ್ನುವಂಥ ಅಹಂಕಾರದ ಕೋಡುಗಳಿಂದ ಬೇರೆಯವರನ್ನ ಕೋಣದ ಹಾಗೆ ತಿವಿತಾನೇ ಇರ್ತಾರೆ. ಅವರಿಗೆ ತಮ್ಮ ಜ್ಞಾನದ ಬಗ್ಗೆ.